ಭಾದ್ರಪದ ಮಾಸ ಶುಕ್ಲ ಪಕ್ಷದ ಚೌತಿ ದಿನ ಸಿದ್ಧಿವಿನಾಯಕ ವ್ರತ ಎನ್ನುವಂತಹ ಮಹತ್ತರವಾದಂತಹ ಒಂದು ವ್ರತ. ಎಲ್ಲ ವ್ರತಗಳಂತೆ ಈ ವ್ರತವು ಎಲ್ಲರೂ ಮಾಡಬೇಕಾದಂತಹ ವ್ರತ. ಇಂತಹ ವ್ರತವು ಈ ವರ್ಷ ಬಂದಿರತಕ್ಕಂತಹ ಭಾದ್ರಪದ ಮಾಸ ಶುಕ್ಲಪಕ್ಷ ಚೌತಿ ದಿನ 7ನೇ ತಾರೀಕು ಬಂದಿರತಕ್ಕಂತಹ ವ್ರತ. ಪುರಾಣಗಳಲ್ಲಿ, ಹಲವು ಪುರಾಣಗಳಲ್ಲಿ ಗಣಪತಿಯ ಬಗ್ಗೆ ಹಲವು ವಿಶೇಷವನ್ನು ಹೇಳಲ್ಪಡ್ತಾರೆ. ಗಣಪತಿ ಅಂತ ಹೇಳಿದ ಕೂಡ ನಮಗೆ ಬರತಕ್ಕಂಥದ್ದು ಆನೆಯ ಮುಖದವನು, ದೊಡ್ಡದಾದಂತಹ ಕಿವಿಯುಳ್ಳವನು, ದೊಡ್ಡದಾದಂತಹ ಹೊಟ್ಟೆಯುಳ್ಳವನು ಇತ್ಯಾದಿ. ಅದು ಬರಲಿಕ್ಕೆ ಒಂದು ಕಾರಣ ಏನು ಕೇಳಿದರೆ, ಈಶ್ವರನ ಒಂದು ಅನುಗ್ರಹದಿಂದ ಜಗತ್ತಿನಲ್ಲಿರತಕ್ಕಂತಹ ಸಕಲ ಜನರ ವಿಘ್ನಗಳ ಪರಿಹಾರಕ್ಕೋಸ್ಕರವಾಗಿ ಗಣಪತಿಯ ಆವಿರ್ಭಾವವಾಯಿತು ಎನ್ನುವುದು ಶಾಸ್ತ್ರದ ವಚನ. ಅಂತೆಯೇ ಗಣಪತಿಯು ಹುಟ್ಟಿನ ಬಗ್ಗೆ ಹೇಳಬೇಕು ಅಂತ ಹೇಳಿ ಆದರೆ, ಪುರಾಣದಲ್ಲಿ ಕತೆ ಬರುವ ಹಾಗೆ ತಾಯಿ ಪಾರ್ವತಿಯು ಸ್ನಾನಕ್ಕೆ ಹೋಗುವಾಗ ಕಾವಲುಗಾರರಿಲ್ಲ ಎನ್ನುವಂತಹ ಒಂದು ಮನಗೊಂಡು ತನ್ನ ದೇಹದ ಗಂಧಗಳಿಂದ ಅಲ್ಲಿರತಕ್ಕಂತಹ ಮಣ್ಣಿನಿಂದ ಒಂದು ಮೂರ್ತಿಯನ್ನು ಮಾಡಿ, ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಗಳನ್ನು ಮಾಡಿ ಜೀವವನ್ನು ಕರೆಸಿ ಕಾವಲಿಡಲಿಕ್ಕೆ ಹೋಗ್ತಾಳೆ. ಸ್ನಾನಕ್ಕೆ ಹೋದಾಗ ಈಶ್ವರನು ಬರ್ತಾನೆ. ಈಶ್ವರನಿಗೆ ದಾರಿ ಕೊಡದಿರತಕ್ಕಂತಹ ಸಂದರ್ಭದಲ್ಲಿ ಈಶ್ವರನೊಂದಿಗೆ ಯುದ್ಧವಾದಾಗ ಈಶ್ವರನು ತನ್ನ ತ್ರಿಶೂಲದಿಂದ ಶಿರಶ್ಛೇದವನ್ನು ಮಾಡ್ತಾನೆ. ಶಿರವು ಉತ್ತರ ದಿಕ್ಕಿಗೆ ಬಿದ್ದಿರ್ತದೆ. ಇದನ್ನು ಕಂಡಂತಹ ಪಾರ್ವತಿ ಕೋಪಗೊಂಡವಳು ತನ್ನ ಪತಿಯಾದಂತಹ ಪರಶಿವನಲ್ಲಿ ಕೇಳ್ತಾನೆ, ನನಗೆ ಆ ಮಗು ಬೇಕು, ಆ ಮಗುವಿನ ಪ್ರಾಣ ಬೇಕು ನನಗೆ ಅಂತೇಳಿ ಕೇಳಿದಾಗ ತನ್ನ ಗಣಗಳಲ್ಲಿ ಕೇಳ್ತಾನಂತೆ. ಗಣಗಳಲ್ಲಿ ಕೇಳಿ ಉತ್ತರ ದಿಕ್ಕಿನಲ್ಲಿರ್ತಕ್ಕಂತಹ ಒಂದು ಪ್ರಾಣಿಯ ತಲೆಯನ್ನು ತನ್ನಿ ತನ್ನಿ ಅಂತ ಹೇಳಿ. ಆಗ ಉತ್ತರ ದಿಕ್ಕಿನಲ್ಲಿರತಕ್ಕಂತಹ ಒಂದು ಆನೆಯ ಮುಖವನ್ನು ತಂದು ಅದಕ್ಕೆ ಇಟ್ಟು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಸುಂದರವಾದಂತಹ ಮೂರ್ತಿಯನ್ನು ಜನ ಒಪ್ಕೊಳ್ಳೋದು ಕಷ್ಟ. ಅದರಲ್ಲೂ ಈ ಆನೆ ಮುಖದಂತಹ ಮೂರ್ತಿಯನ್ನು ಜನವಾಗಲಿ ಅಥವಾ ಪ್ರಪಂಚ ಒಪ್ಕೊಳ್ಳೋದು ಕಷ್ಟ ಆಗ್ತದೆ ಅಂತೇಳಿ ಹೇಳಿ ಅದಕ್ಕೊಂದು ವಿಶೇಷವಾದಂತಹ ಶಕ್ತಿಯನ್ನು ದೇವಾನು ದೇವತೆಗಳೇ ಕೊಡ್ತಾರೆ. ನೀನು ಆದಿಪೂಜಿತನಾಗು ಅಂತ ಹೇಳಿ. ಹಾಗಾಗಿ ಅಲ್ಲಿನಿಂದ ಯಾವುದೇ ಒಂದು ಶುಭ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಆದರೂ ಮೊದಲು ನಾವು ಗಣಪತಿಯನ್ನು ಪೂಜೆ ಮಾಡ್ತೇವೆ. ಕಾರಣ, ವಿಘ್ನೇಶಾತ್ ಅಪರೋ ಲೋಕೆ ಸರ್ವವಿಘ್ನ ನಿವಾರಕಃ ಅಂತೇಳಿ. ಗಣಪತಿ ದೇವರನ್ನು ಬಿಟ್ಟರೆ ಬೇರೆ ಯಾವ ದೇವತೆಗಳು ವಿಘ್ನಗಳನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯತೆಗಳಿಲ್ಲ. ಕಾರಣ ಈಶ್ವರ ದೇವರ ಒಂದು ಅನುಗ್ರಹ ಅಂತ. ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದಂತಹ ಬ್ರಹ್ಮನು ತನ್ನ ಸೃಷ್ಟಿ ಕಾರ್ಯದಲ್ಲಿ ಯಾವುದೇ ವಿಘ್ನಗಳು ಬರಬಾರದೆನ್ನುವಂತಹ ಉದ್ದೇಶದಿಂದ ಮೊದಲಾಗಿ ಗಣಪತಿಯನ್ನು ಪೂಜೆ ಮಾಡಿದ್ದಾನಂತೆ. ಹಾಗಾಗಿ ವೇದ ಹೇಳ್ತದೆ ಬ್ರಹ್ಮಣಾಂ ಬ್ರಹ್ಮಣಸ್ಪತಿ ಅಂತೇಳಿ. ಬ್ರಹ್ಮಣಸ್ಪತಿ ಎನ್ನುವುದಾಗಿ ಆ ವೇದ ಸ್ತುತಿ ಮಾಡುತ್ತದೆ. ಹಿರಣ್ಯಾಕ್ಷ ಹಿರಣ್ಯಕಶಿಪು ಎನ್ನುವಂತಹ ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡತಕ್ಕಂತಹ ಸಂದರ್ಭದಲ್ಲಿ ಮಹಾವಿಷ್ಣು ಗಣಪತಿಯನ್ನು ಆರಾಧನೆ ಮಾಡಿದ್ದಾನೆ.
ತ್ರಿಪುರಸ್ಯ ವದಾತ್ ಪೂರ್ವಂ ಶಂಭುನಾ ಸಮ್ಯಗರ್ಚಿತಃ. ತ್ರಿಪುರಾಸುರನ್ನು ಸಂಹಾರ ಮಾಡತಕ್ಕಂತಹ ಸಂದರ್ಭದಲ್ಲಿ ಈಶ್ವರ ದೇವರು ತನ್ನ ಮಗನಾದಂತಹ ಗಣಪತಿಯನ್ನು ಆರಾಧನೆ ಮಾಡಿದ್ದಾನೆ. ತಾರಕಸ್ಯ ವದಾತ್ ಪೂರ್ವಂ ಕುಮಾರೇಣ ಪ್ರಪೂಜಿತಃ. ತಾರಕಾಸುರನ್ನು ಸಂಹಾರ ಮಾಡತಕ್ಕಂತಹ ಸಂದರ್ಭದಲ್ಲಿ ಸುಬ್ರಹ್ಮಣ್ಯ ದೇವರು ಗಣಪತಿಯನ್ನು ಆರಾಧನೆ ಮಾಡಿದ್ದಾರೆ. ಮಹಿಷಸ್ಯ ವದೇ ದೇವ್ಯ ಗಣನಾಥ ಪ್ರಪೂಜಿತಃ. ಮಹಿಷಾಸುರನ್ನು ಸಂಹಾರ ಮಾಡತಕ್ಕಂತಹ ಸಂದರ್ಭದಲ್ಲಿ ತಾಯಿ ಜಗಜ್ಜನನಿಯು ಗಣಪತಿಯನ್ನು ಸ್ತುತಿ ಮಾಡಿದ್ದಾಳೆ ಎನ್ನುವುದಾಗಿ ಪುರಾಣಗಳು ಹೇಳಲ್ಪಡ್ತವೆ. ಇನ್ನು ಸೂರ್ಯನು ತನ್ನ ಅರುಣೋದಯ ಕಾಲದಲ್ಲಿ ಗಣಪತಿಯನ್ನು ಆರಾಧನೆ ಮಾಡಿ ಪ್ರತಿನಿತ್ಯ ಉದಯಿಸ್ತಾನೆ. ಶಶಿನ ಕಾಂತಿವೃದ್ಧ್ಯರ್ಥಂ ಚ ಪೂಜಿತೋ ಗಣನಾಯಕ. ಶಶಿ ಚಂದ್ರದೇವರು ತನ್ನ ಕಾಂತಿಯನ್ನು ವೃದ್ಧಿಸಿಕೊಳ್ಳಿಕ್ಕೋಸ್ಕರವಾಗಿ ಗಣಪತಿಯನ್ನು ಪೂಜೆ ಮಾಡ್ತಾನೆ. ಇನ್ನು ವಿಶ್ವಾಮಿತ್ರ ಎನ್ನುವಂತಹ ಮಹಾ ಋಷಿಯು ತನ್ನ ತಪಸ್ಸು ಭಂಗವಾದಾಗ ಯೋಚನೆ ಮಾಡ್ತಾನಂತೆ, ತಪಸ್ಸು ಯಾಕೆ ಭಂಗವಾಯಿತು ಅಂತ ಹೇಳಿ. ಆಗ ಅವನಿಗೆ ಹೊಳೆಯುವಂಥದ್ದು, ನಾನು ಗಣಪತಿಯನ್ನು ಪೂಜೆ ಮಾಡದಿದ್ದ ಕಾರಣ ನನ್ನ ತಪಸ್ಸು ಭಂಗವಾಯಿತು ಅಂತ ಹೇಳಿ ಪುನಃ ಗಣಪತಿಯನ್ನು ಪೂಜೆ ಮಾಡಿ ತಪಸ್ಸನ್ನು ಮಾಡಿ ತನ್ನ ವಿಶ್ವಾಮಿತ್ರ ಅಂದರೆ ಇಡೀ ಜಗತ್ತಿಗೆ ಬ್ರಹ್ಮರ್ಷಿಯ ಪದವಿಯನ್ನು ಪಡೆದಂತಹ ವಿಶ್ವಾಮಿತ್ರ. ಹಾಗಾಗಿ ದೇವಾನು ದೇವತೆಗಳ ಗಣಪತಿಯನ್ನು ಪೂಜೆ ಮಾಡಿರತಕ್ಕಂತಹ ಸಂದರ್ಭದಲ್ಲಿ ಮನುಷ್ಯರಾದಂತಹ ನಾವು ಗಣಪತಿಯನ್ನು ಆರಾಧನೆ ಮಾಡಲಿಕ್ಕೋಸ್ಕರವಾಗಿ ಒಂದು ಬ್ರಹ್ಮಣೋ ರೂಪಕಲ್ಪನಂ, ಉಪಾಸನೆ ಮಾಡಲಿಕ್ಕೊಂದು ರೂಪ ಬೇಕೆನ್ನುವಂತಹ ಉದ್ದೇಶದಿಂದ ಆ ಗಣಪತಿಯ ಪ್ರಾದುರ್ಭಾವವಾಯಿತು ಎನ್ನುವುದಾಗಿ ಶಾಸ್ತ್ರ ಹೇಳುವಂಥದ್ದು. ಅಂತಹ ಗಣಪತಿಯನ್ನು ಭಾದ್ರಪದ ಮಾಸ ಶುಕ್ಲ ಪಕ್ಷದ ಚೌತಿಯಂದು ಅವನ ಆವಿರ್ಭಾವವಾಗಿದೆ. ಹಾಗಾಗಿ ಅವನನ್ನು ಆವತ್ತು ಆರಾಧನೆ ಮಾಡಬೇಕು ಎನ್ನುವುದಾಗಿ ಹೇಳಲ್ಪಡ್ತಾರೆ. ಇನ್ನು ಯಾವ ರೀತಿಯಲ್ಲಿ ಆರಾಧನೆ ಮಾಡಬೇಕು ಕೇಳಿದರೆ, ಪ್ರಪಂಚದಲ್ಲಿರತಕ್ಕಂಥದ್ದು ಪಂಚಭೂತಗಳು ಅಂತ ಹೇಳಿ, ಪೃಥಿವಿ, ಅಪು, ತೇಜೋ, ವಾಯು, ಆಕಾಶ ಅಂತ ಹೇಳಿ. ನಾವು ಪಂಚಭೂತಗಳಲ್ಲಿ ದೇವರನ್ನು ನೋಡ್ತೇವೆ. ಕೆಲವೊಂದು ಪೂಜೆಯನ್ನು ಮಾಡುವಾಗ ಕಲಶದಲ್ಲಿ ನೀರನ್ನು ಹಾಕಿ ಪೂಜೆ ಮಾಡುತ್ತೇವೆ, ಅದು ಜಲತತ್ವ ಅಂತ ಹೇಳಿ. ಇನ್ನು ಮನೆಯಲ್ಲಿ ಹೋಮ ಹವನಗಳನ್ನು ಮಾಡುವಾಗ, ಯಾಗ ಯಜ್ಞಗಳನ್ನು ಮಾಡುವಾಗ ಅಗ್ನಿಯಲ್ಲಿ ಆರಾಧನೆ ಮಾಡ್ತೇವೆ, ಅದು ಅಗ್ನಿಯ ತತ್ವ ಅಂತ ಹೇಳಿ. ಇನ್ನು ಪೃಥ್ವಿ ತತ್ವ ಅಂತ ಹೇಳಿ ಮಣ್ಣಿನ ಮೂರ್ತಿಗಳನ್ನು ಮಾಡಿ ಆ ಮೂರ್ತಿಯಲ್ಲಿ ಪೂಜೆ ಮಾಡತಕ್ಕಂಥದ್ದು ಮೃಣ್ಮಯ ತತ್ವ ಅಥವಾ ಪೃಥ್ವಿ ತತ್ವ ಅಂತ ಹೇಳಿ. ಕಾರಣ ಅಲ್ಲಿ ಗಣಪತಿಯ ಆವಿರ್ಭಾವವಾದದ್ದು ಆ ಮಣ್ಣಿನಿಂದ, ಆದ್ದರಿಂದ ಅಲ್ಲಿ ಮಣ್ಣಿನ ಒಂದು ಮೂರ್ತಿಯನ್ನು ಮಾಡಿಕೊಂಡು ಆ ಮೂರ್ತಿಗೆ ಪೂಜಾದಿಗಳನ್ನು ಮಾಡಬೇಕು ಅಂತೇಳಿ ಶಾಸ್ತ್ರ ಹೇಳುವಂಥದ್ದು. ಹೇಗೆ ಪೂಜೆ ಮಾಡಬೇಕು ಕೇಳಿದರೆ, ಆ ಗಣಪತಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಧ್ಯಾನ ಆವಾಹನಾದಿ ಷೋಡಶ ಉಪಚಾರ ಪೂಜೆಗಳನ್ನು ಮಾಡಿ ಆ ಗಣಪತಿಗೆ ಪ್ರೀತ್ಯರ್ಥವಾದಂತಹ ವಸ್ತುಗಳನ್ನು ಸಮರ್ಪಣೆ ಮಾಡಬೇಕು ಅಂತೇಳಿ. ಗಣಪತಿಗೆ ಏನು ಪ್ರೀತಿ ಕೇಳಿದ್ರೆ, ಪತ್ರೆಗಳಲ್ಲಿ ದೂರ್ವಾಪತ್ರೆ ವಿಶೇಷವಾಗಿ ಇಷ್ಟ ಅಂತ ಹೇಳಿ. ಇನ್ನು ಅದು ಬಿಟ್ಟರೆ ಬಿಲ್ವಪತ್ರ, ಆ ಅಷ್ಟೋತ್ತರದಲ್ಲಿ ಬರುವ ಹಾಗೆ ದೂರ್ವಾ ಬಿಲ್ವಪ್ರಿಯಾಯ ನಮಃ, ಮೊದಲಾಗಿ ದೂರ್ವೆ, ಗರಿಕೆ ಹುಲ್ಲು ಅವನಿಗಿಷ್ಟ. ಅದು ಸಿಕ್ಕಲಿಲ್ಲ ಅಂತ ಹೇಳಿ ಆದರೆ ಬಿಲ್ವಪತ್ರೆಯನ್ನಾದರೂ ಹಾಕಬಹುದು ಪತ್ರೆಗಳಲ್ಲಿ ಅಂತೇಳಿ. ಇನ್ನು ಪುಷ್ಪಗಳಲ್ಲಿ ಏನಿಷ್ಟ ಕೇಳಿದ್ರೆ ರಕ್ತಗಂಧಾನುಲಿಪ್ತಾಂಗಂ ರಕ್ತಪುಷ್ಪೈ ಸುಪೂಜಿತಂ, ಕೆಂಪಾಗಿರತಕ್ಕಂತಹ ಪುಷ್ಪಗಳು ಗಣಪತಿಗೆ ಇಷ್ಟ ಅಂಥೇಳಿ. ಕೆಂಪು ದಾಸವಾಳ ಹೂವು ಅಥವಾ ಕೆಂಪು ಗುಲಾಬಿ ಹೂವು ಇತ್ಯಾದಿಗಳನ್ನು, ಕೆಂಪು ಬಣ್ಣದ ಪುಷ್ಪಗಳನ್ನು ಸಮರ್ಪಣೆ ಮಾಡಬೇಕು ಅಂತೇಳಿ. ಇನ್ನು ಗಣಪತಿ ನೈವೇದ್ಯ ಪ್ರಿಯ, ಅವನಿಗೆ ಚಕ್ಕುಲಿ, ಉಂಡೆ, ಕಡಬು ಇತ್ಯಾದಿಗಳನ್ನು ನೈವೇದ್ಯವನ್ನು ಕೊಟ್ಟು ಆ ಗಣಪತಿಯ ಅನುಗ್ರಹವನ್ನು ನಾವು ಪಡೆಯಬಹುದು. ಪೂಜೆಗಳನ್ನೆಲ್ಲ ಮಾಡಿ ನಮ್ಮ ಶಕ್ತ್ಯಾನುಸಾರವಾಗಿ ಭಕ್ತ್ಯಾನುಸಾರವಾಗಿ ಪೂಜೆ ಮಾಡಬಹುದು. ಗಣಪತಿಯನ್ನು ಒಂದು ದಿವಸ, 2 ದಿವಸ, 3 ದಿವಸ, 5 ದಿವಸ, 7 ದಿವಸ ಇಟ್ಟು ಪೂಜೆ ಮಾಡುವಂತಹ ಕ್ರಮವೂ ಇದೆ. ಅದಾದ ನಂತರ ಪೂಜೆಯನ್ನಾದ ನಂತರ ದೇವರನ್ನು ವಿಸರ್ಜನೆ ಮಾಡಿ ಜಲದಲ್ಲಿ ಅವನನ್ನು ವಿಸರ್ಜನೆ ಮಾಡಬೇಕು ಅಂತೇಳಿ ಶಾಸ್ತ್ರ ಇರುವಂಥದ್ದು. ಕಾರಣ ಆಪೋವಾ ಇದಗುಂ ಸರ್ವಂ, ಇಡೀ ಜಗತ್ತೆಲ್ಲ ನೀರಿನ ಒಂದು ವಿಶೇಷವಾದಂತಹ ಅನ್ನು ಅವಲಂಬಿಸಿದೆ. ಹಾಗಾಗಿ ಆ ನೀರಿನಲ್ಲಿ ಆ ಮಣ್ಣನ್ನು ವಿಲೀನ ಮಾಡಿದಾಗ, ಮೂರ್ತಿಯನ್ನು ವಿಲೀನ ಮಾಡಿದಾಗ ಪೂಜೆಯ ಸಂಪೂರ್ಣ ಫಲವು ಪ್ರಾಪ್ತಿಯಾಗ್ತದೆ ಅಂಥೇಳಿ ಶಾಸ್ತ್ರ ಹೇಳುವಂಥದ್ದು.